ಅವ್ರಿಗೆ ಬಂದ್ಬಿಟ್ಟು ಗ್ಯಾಸ್ಟ್ರಿಕ್ ತುಂಬ ಇತ್ತು. ಎಂಟು ವರ್ಷದಿಂದ ಗ್ಯಾಸ್ಟ್ರಿಕ್ ಇತ್ತು ಅಮ್ಮಗೆ. ಟ್ಯಾಬ್ಲೆಟಲ್ಲಿ ಹಾಕ್ಕೊಂತಿದ್ರು, ಏನು ಗುಣ ಆಗಿಲ್ಲ. ಹಾಗೆ ಅವ್ರಿಗೆ ಶೇಕ್ ಆಗ್ತಾ ಇದ್ದು ಕೈ ಕಾಲೆಲ್ಲ, ಆಮೇಲೆ ಕಣ್ಣು ಚೆನ್ನಾಗಿ ಕಾಣ್ತಾ ಇದ್ದಿಲ್ಲ. ಇವಾಗ ಸೆರೆಕೆರೆಗೆ ಬಂದ ಅಮ್ಮಗೆ ಈ ಮೂರು ಪ್ರಾಬ್ಲಮ್ ಬಂದ್ಬಿಟ್ಟು ನಮ್ಮ ಸೆರೆಕೆರೆಗೆ ಬಂದಮೇಲೆ ಸರಿಯಾಗಿದೆ. ಇವತ್ತಿಗೆ ಅಮ್ಮ ಬರೋಕ್ಕೆ ಹನ್ನೆರಡು ದಿನ ಆಯಿತು.
ಹದಿನೈದು ದಿವಸ ಆಯ್ತು.
ಎರಡು ದಿನ ಲೀವಮ್ಮ. ಅದು ಹನ್ನೆರಡು ದಿನ ಆಗಿದೆ ಅಮ್ಮ, ಅಪ್ಪ ಅಮ್ಮ, ಓಕೆನಾ? ಹನ್ನೆರಡು ವರ್ಷ ಇದ್ದ, ಎಂಟು ವರ್ಷ ಇದ್ದಂಥ ಪ್ರಾಬ್ಲಮ್ ಬಂದ್ಬಿಟ್ಟು ಅಮ್ಮಗೆ ಹನ್ನೆರಡು ದಿನದಲ್ಲಿ ಗುಣ ಆಗಿದೆ. ಜೋರಾಗಿ ಕ್ಲಾಪ್ ಮಾಡಿರಿ. ಓಕೆ ಅಪ್ಪ ಅಮ್ಮ, ಅಮ್ಮಗೆ ಹೆಂಗೆ ಗುಣ ಆಯಿತು, ಯಾವ ರೀತಿ ಗುಣ ಆಯಿತು, ಎಂಟು ವರ್ಷದಿಂದ ಅವ್ರಿಗೆ ಏನೆಲ್ಲ ಕಷ್ಟ ಬಿದ್ದರು, ನಮ್ಮ ಸೆರೆಕೆರೆ ಬಂದಮೇಲೆ ಏನು ಟ್ರೀಟ್ಮೆಂಟ್ ತಗೊಂಡು ಅವ್ರು ಹೆಂಗೆ ಗುಣ ಆದ್ರು ಅಂತ ಹೇಳ್ತಾರಪ್ಪ ಅಮ್ಮ. ಎಲ್ಲರೂ ಗಮನ ಇಟ್ಕೊಂಡು ಕೇಳಿರಪ್ಪ ಅಮ್ಮ, ಯಾರು ಮಾತಾಡಬೇಡ್ರಿ, ಓಕೆನಾ? ಒಳ್ಳೆ ಅಪ್ಪ ಅಮ್ಮ ಕೇಳ್ತಾರೆ.
ಎಲ್ಲರಿಗೆ ನಮಸ್ಕಾರ. ಇದು ನನ್ನ ಹೆಸರು ಕನಕ ಅಂತೇಳಿ. ನಾವು ಹಾಸ್ಪಿಟಲಿಂತ್ರ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೀನಿ. ಇವಾಗ ಏ ಏನಂದ್ರೆ ಎಲ್ಲರೂ ಬರಬೇಕು ಚೆನ್ನಾಗಿ. ಈ ಟ್ರೀಟ್ಮೆಂಟು ಎಲ್ಲಿ ಸಿಗೋದಿಲ್ಲ. ನಾನು ತುಮಕೂರಿಗೆ ಹೋಗಿ ಹುಡ್ಕೊಂಡು ಬಂದೀನಿ ಈ ಕಂಪ್ನಿ ಬಳ್ಳಾರಿಗೆ. ಅದು ಬಳ್ಳಾರಿಗೆ ರಾಧಾ ಮೇಡಮ್ ಅವ್ರು ಇರ್ತಾರಂತೇಳಿ ಮೇನ್ ಬ್ರ್ಯಾಂಚ್ನವ್ರು ಹೇಳ್ಯಾರ ನಮ್ಗೆ. ಅಲ್ಲಿ ಸರ್ ಇಲ್ಲಿಂತ್ರ ಕಾಂಟ್ಯಾಕ್ಟ್ ಕೊಟ್ರು, ಸರ್ದು ನಂಬರ್ ಕೊಟ್ಟು ಅಲ್ಲಿಂತ್ರ ಹುಡ್ಕೊಂಡು ನಾನು ಇಲ್ಲಿ ಬಳ್ಳಾರಿಗೆ ಬಂದೀನಿ. ಇವಾಗ ಈಗ ಏನಂದ್ರೆ ನನಗೆ ಗ್ಯಾಸ್ಟ್ರಿಕ್ ಎಂಟು ವರ್ಷಲಿ ಸಹ ಪ್ರಾಬ್ಲಮ್ ಇತ್ತು. ಡೈಲಿ ಎರಡು ಮಾತ್ರೆ ಒಂದು ಮಾತ್ರೆ ತೊಗೊಲೇಬೇಕಾಕಿತ್ತು. ತೊಗೊಲಿಕ್ಕಂದ್ರೆ ನಡೀತಿರ್ಲಿಲ್ಲ, ಉಪವಾಸ ರಾತ್ರಿ ನಂದೆಲ್ಲ. ಹಂಗಾಗಿ ಇವಾಗ ಇದು ಈ ಏನು ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಲ್ಲ, ಅಲ್ಲಿಂತ್ರ ನಾನು ಮಾತ್ರೆನೂ ತೊಗೊಂಡಿಲ್ಲ, ಯಾವ ತಲೆನೋವು ಇಲ್ಲ, ಯಾವ ಗ್ಯಾಸ್ಟ್ರಿಕ್ ಇಲ್ಲ. ನಿನ್ನೆ ನೋಡೋಣ ಅಂತೇಳಿ ಚಪಾತಿ ತುಪ್ಪ ಊಟ ಮಾಡಿದೆ ನಾನು. ಚಪಾತಿ ತುಪ್ಪ ಅಂದ್ರೆ ಇರುತ್ತೆ ಭಾಳ ಅದಕ್ಕೆ ಗ್ಯಾಸ್ಟ್ರಿಕ್ಕಿಗೆ. ಇವಾಗ ಅದನ್ನು ತಿಂದ್ರೂ ಏನೂ ಆಗಿಲ್ಲ. ಅಂದ್ರೆ ನಮ್ಗೆ ಕನ್ಫರ್ಮ್ ಆತು. ನಾ ಎಷ್ಟು ತ್ರಾಸು ಆಕತೆ ಬರ್ಬೇಕಾದ್ರೆ ಹಾಸ್ಪಿಟಲಿಂತ್ರ, ಅಂದ್ರೆ ಅದು ಕಷ್ಟಪಟ್ಟು ಬರ್ತಾ ಇದ್ದೀವಿ ಇಲ್ಲಿ. ಅಲ್ಲಿಂತ್ರ ಇಲ್ಲಿಗೆ ಬರ್ಬೇಕಂದ್ರೆ ಭಾಳ ಎರಡೂವರೆ ತಾಸು ತೊಗೊಂಬರ್ತಾರೆ ನಮ್ಮನ್ನು ಕರ್ಕೊಂಡು ಬರ್ಬೇಕಂದ್ರೆ. ಅಷ್ಟು ಚೆನ್ನಾಗೈತಿ, ಎಲ್ಲರೂ ಬರಬೇಕು. ಈಗ ನಮಗೆ ಹೋದ ತಕ್ಷಣ ಮನೆ ಹತ್ರ ಯಾರಾದರೂ ಬಾ ಅಂತ ಕರೆದ್ರೆ ಕರೆಂಟ್ ಶಾಕ್ ಕೊಟ್ರಾ ನಿಮಗೆ, ಕರೆಂಟ್ ಏನು ಜುಮ್ ಅಂತೇನಂತ ಕೇಳ್ತಾರೆ. ಅದು ಏನು ಅನ್ನೋದು ನೀ ನಾನು ಅಂತೀನಿ, ನೀವು ಏನು ಅನ್ನೋದು ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಕೈತೆ ಅದ್ರದ್ದು. ಯಾ ಕರೆಂಟ್ ಶಾಕ್ ಆಕೈತೋ, ಏನು ಟ್ರೀಟ್ಮೆಂಟ್ ಇರ್ತೈತೋ, ಜೇಡಿ ವಾಟ್ರ್ ನೀರ್ಲಿಂತ್ರನ ಸಾಲ್ವ್ ಆಕೈತೋ ಅನ್ನೋದು ನಾವು ಇಲ್ಲಿ ಬಂದ ಮೇಲೆ ತಿಳ್ಕೊಬೇಕಾಕೈತೆ. ಅಂದ್ರೂ ಎಲ್ಲರೂ ಬರಬೇಕು, ಎಲ್ಲರೂ ತಿಳ್ಕೊಬೇಕು, ಎಲ್ಲರೂ ಈ ಟ್ರೀಟ್ಮೆಂಟ್ ತೊಗೋಬೇಕು. ಯಾಕಂದ್ರೆ ನಾವು ದುಡ್ಡು ಕೊಟ್ರು ಸಿಗೋದು ಕಷ್ಟ ಐತಿ ಇದು. ಇವಾಗ ಅದು ಏನೋ ಫ್ರೀ ಒಂದು ರೂಪಾಯಿ ತೊಗೊಲಾರ್ದ ನಮಗೆ ಟ್ರೀಟ್ಮೆಂಟ್ ಕೊಡ್ತಾರಂದ್ರೆ ಅವ್ರಿಗೆ ನಾವು thanks ಎಷ್ಟು ಹೇಳಿದ್ರೂ ಕಡಿಮೆನೇ. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ ಅಮ್ಮ, ನಿಮ್ಗೆ ಎಷ್ಟು ವರ್ಷದಿಂದ ಇತ್ತು? ಅಪ್ಪ ಅಮ್ಮ ಸರಿಯಾಗಿ ಕೇಳಿಸಿಲ್ಲ ಅವರು.
ನನಗೆ ಎಂಟು ವರ್ಷಲಿಂತ್ರ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಕೈ ಸೇಕು, ಕಣ್ಣಿಂದಂತೂ ಒಂದು ಎರಡು ಮೂರು ವರ್ಷ ಪ್ರಾಬ್ಲಮ್ ಇತ್ತು. ನನ್ನ ಕಣ್ಣೇನು ಏನು ಆಗ್ತೈತೆ ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ನಾನು ಕನ್ನಡಕ ಹಾಕೊಂಡ್ರು ಎಡವಿ ಬೀಳ್ತಿದ್ದೆ. ಇವಾಗ ಕನ್ನಡಕ ಇರ್ಲಾರ್ದೆ ನಾನು ಎಲ್ಲ ಬೋರ್ಡ್ ಓದ್ಕೋತ ಬರ್ತಾ ಇದ್ದೀನಿ ನಾನು.
ಜೋರಾಗಿ ಕ್ಲಾಪ್ ಮಾಡ್ರಪ್ಪ ಅಮ್ಮ.
ಕನ್ನಡಕನೇ ಹಾಕ್ಕೊಂಡಿಲ್ಲ ನಾನು. ಯಾವಾಗ ಇಲ್ಲಿಂದ ಬಂದಲ್ಲಿಂತ್ರನೂ ಕನ್ನಡಕನೇ ಹಾಕ್ಕೊಂಡಿಲ್ಲ. ಎಲ್ಲ ಓದ್ತಾ ಇದ್ದೀನಿ, ಮೊಬೈಲ್ ನೋಡ್ತಾ ಇದ್ದೀನಿ, ಟಿ ವಿನೂ ಕಾಣ್ತಿರ್ಲಿಲ್ಲ ನನ್ಗೆ. ಅಷ್ಟು ಕ್ಲಿಯರಾಗಿ ಕಾಣ್ತೈತಿ ಇವಾಗ.
ಅಪ್ಪ ಅಮ್ಮ, ಅಮ್ಮಗೆ ಅವರು ಕನ್ನಡಕ ಹಾಕೊಂಡು ಓಡಾಡಿದ್ರು ಊಟ ಅವರು ಎಡವಿ ಬೀಳ್ತಾ ಇದ್ರಂತೆ. ಓಕೆ ಅಪ್ಪ ಅಮ್ಮ, ಇವಾಗ ಸೆರೆಕೇರಿ ಬಂದು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಅವರೆಲ್ಲ ಬೋರ್ಡನ್ನು ಓದ್ತಾ ಇದ್ದಾರೆ, ಕನ್ನಡಕ್ಕೆ ಇಲ್ಲದೇನೆ ಅವರು ಸ್ಪಷ್ಟವಾಗಿ ಎಲ್ಲಾನು ನೋಡ್ತಾ ಇದ್ದಾರೆ. ಜೋರಾಗಿ ಕ್ಲಾಪ್ ಮಾಡ್ರಪ್ಪ ಅಮ್ಮ. ಓಕೆ, ಅವ್ರು ಹಾಸ್ಪಿಟ್ಲಿಗೆ ಹೋಗಿದ್ದಾರಿಲ್ಲ ಅಂತ ಕೇಳೋಣಪ್ಪ ಅಮ್ಮ. ಅಮ್ಮ, ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಇಲ್ಲ, ಹೋಗಿಲ್ಲ. ಇಲ್ಲಿ ಬಂದಿಲ್ಲಂತ್ರ ಮಾತ್ರೆನೇ ತೊಗೊಂಡಿಲ್ಲ. ಮನ್ಯಾಗ ಸ್ಟಾಕ್ ಇರ್ತೈತೆ ಮಾತ್ರೆ, ಅಂದ್ರೆ ತೊಗೊಂಡಿಲ್ಲ ನಾನು.
ನೀವು ಎಂಟು ವರ್ಷದಿಂದ ಹಾಸ್ಪಿಟ್ಲಿಗೆ ಹೋಗಿಲ್ಲ?
ಹೋಗಿವಿ.
ಎಷ್ಟು?
ತಗೋ ತಿಂಗಳಿಗೆ ಒಂದು ಕಟ್ಟು ಇದು ಮಾತ್ರೆ ತೊಗೊಲೇಬೇಕು. ಒಂದು ತಿಂಗಳದ್ದು ಮಾತ್ರೆ ತೊಗೊಂಬಂದು ಇಟ್ಬಿಡ್ತಿದ್ವಿ. ಯಾಕಂದ್ರೆ ಯಾವಾಗ ಗ್ಯಾಸ್ಟ್ರಿಕ್ ಸಾಯಂಕಾಲ ಅನ್ನೋದ್ರಾಗ ಸ್ಟಾರ್ಟ್, ಮಧ್ಯಾಹ್ನ ಊಟ ಒಂದು ಇಲ್ಲ. ಯಾವಲ್ಯಾರ ಮದ್ವೆ ಫಂಕ್ಷನ್ಗಳಿಗೆ ಒಂದು ಊಟ ಮಾಡಿ ಬಂದಂದ್ರೆ ರಾತ್ರಿ ಊಟ ಬಂದು. ಇವಾಗ ಈಗ ಹೊಟ್ಟೆ ಹಸಿವು ಆಗ್ತೈತೆ, ಯಾವಾಗ ಊಟ ಮಾಡಲಿ, ಯಾವಾಗ ಊಟ ಮಾಡಬೇಕು ಅನಿಸ್ತೈತೆ. ಅಂದರೂ ಹೋಗಿ ಹೋಗಿದ ತಕ್ಷಣ ಊಟ ಮಾಡ್ತೀನಿ ನಾನು. ಅಷ್ಟು ಹೊಟ್ಟೆ ಹಸಿವು ಆಕೈತೆ ನೋಡಿ ಇವಾಗ.
ಓಕೆ ಅಮ್ಮ, ಡಾಕ್ಟ್ರ್ ಏನು ಹೇಳಿದ್ರಮ್ಮ ನೀವು ಹಾಸ್ಪಿಟ್ಲಿಗೆ ತೋರಿಸುವಾಗ?
ಡಾಕ್ಟ್ರು ಇದು ಕಂಟಿನ್ಯೂ ಮಾತ್ರೆ ತೊಗೋಬೇಕು, ಇಲ್ಲಾಂದ್ರೆ ನೀವು ಮಾತ್ರೆ ಗ್ಯಾಸ್ಟ್ರಿಕ್ಕಿಂದ ತೊಗೊಲಿಕ್ಕೆ ಹಾರ್ಟಿಗೆ ಪ್ರಾಬ್ಲಮ್ ಆಕೈತೆ. ಯಾಕಂದ್ರೆ ಅದು ಊಟದ್ದು ಇದ್ರದ್ದು ಬಾಯಿ ಅಗಲಾಗ್ಬಿಟ್ಟೈತೆ, ಹಂಗಾಗಿ ನೀವು ಮಾತ್ರೆ ಕಂಪಲ್ಸರಿ ತೊಗೊಲೇಬೇಕಂತ ಹೇಳಿದ್ರು ಅವರು.
ಎಲ್ಲಿಯವರೆಗಮ್ಮ?
ನಾವು ಜೀವಂತ ಇರೋವರೆಗೆ. ಜೀವ
ಕೇಳಿದ್ರ ಅಪ್ಪ ಅಮ್ಮ? ಅಮ್ಮ ನಿಮಗೆ ಕಣ್ಣು ಮುಂದೆನೇ ಇದ್ದಾರೆ. ಅವ್ರಿಗೆ ಗ್ಯಾಸ್ಟ್ರಿಕ್ ಇದ್ರೆ ಹಾಸ್ಪಿಟ್ಲಿಗೆ ತೋರಿಸಿದಾಗ ಡಾಕ್ಟ್ರ್ ಬಂದ್ಬಿಟ್ಟು ನಿನ್ನ ದೇಹದಲ್ಲಿ ಜೀವ ಇರುವವರೆಗೂ ನೀನು ಟ್ಯಾಬ್ಲೆಟ್ ತಿನ್ನಲೇಬೇಕು, ಆ ಊಟ ಮಾಡೋ ಜಾಗ ಓಪನ್ ಆಗಿದಮ್ಮ, ಗ್ಯಾಸ್ಟ್ರಿಕ್ ತುಂಬ ಇದೆ, ನೀನು ಟ್ಯಾಬ್ಲೆಟ್ ಹಾಕೊಂಡ್ರೆ ಮಾತ್ರನೇ ಇರೋಕ್ಕಾಗೋದಂತ ಡಾಕ್ಟರ್ ಹೇಳಿದ್ದಾರೆ. ಬಟ್ ನಮ್ಮ ಸೆರೆಕೆರೆಯಲ್ಲಿ ಅಮ್ಮ ಬಂದ್ಬಿಟ್ಟು ಹನ್ನೆರಡು ದಿನ ಆಯಿತು, ಇವತ್ತಿಗೂ ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡಿಲ್ಲ. ಅವರು ಆರೋಗ್ಯವಂತರಾಗಿದ್ದಾರೆ, ಜೀವಂತವಾಗಿಯೂ ಇದ್ದಾರೆ. ಓಕೆ ಅಪ್ಪ ಅಮ್ಮ, ನಮ್ಮ ಸೆರೆಕೆರೆಯಲ್ಲಿ ಇರುವಂಥ ಜೇಡಿ ವಾಟರ್, ಈ ಪಚ್ಚಕಿನ ಟ್ರೀಟ್ಮೆಂಟು ಇವತ್ತು ಅಮ್ಮಗೆ ಸ್ಪೆಷಲ್ ಥೆರಪಿ ಕೊಟ್ಟಿದ್ದೀವಿ, ಸಿ ಸಿ ಎಮ್ ಬೆಡ್ಡಲ್ಲಿ ಕೊಟ್ಟಿದ್ದೀವಿ. ಅಮ್ಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಎಂಟು ವರ್ಷ ಇದ್ದಂಥ ಪ್ರಾಬ್ಲಮ್ಮು ಹನ್ನೆರಡೇ ದಿನದಲ್ಲಿ ಗುಣ ಆಗಿದ್ದಾರೆ. ಓಕೆ ಅಪ್ಪ ಅಮ್ಮ, ಜ ಜೋರಾಗಿ ಕ್ಲಾಪ್ ಮಾಡ್ರಿ ಅಮ್ಮಗಾಗಿ. ಓಕೆ ಓಕೆ ಅಪ್ಪ ಅಮ್ಮ, ಅವ್ರು ಹೆಂಗೆ ಎಷ್ಟು ದುಡ್ಡು ಖರ್ಚು ಮಾಡಿದಾರೆ ಅಂತ ಕೇಳ್ತೀನಿ ಅಮ್ಮನ.
ದುಡ್ಡು ಭಾಳ ಹೋಗೈತೆ ನಮ್ಮದು, ಒಂದು ಐದಾರು ಲಕ್ಷ ಹೋಗೈತೆ ಅದು ಅಷ್ಟು. ಯಾಕಂದ್ರೆ ಈ ಎಂಡೋಸ್ಕೋಪು ಅದಕ್ಕೆ ಎಲ್ಲ ಸಾಮಾನ್ಯ ದುಡ್ಡು ಇರೋದಿಲ್ಲ. ಅದಕ್ಕೆ ಎಂಡೋಸ್ಕೋಪಿಗೆ ಅದು ಒಂದು ಟೈಮ್ಗೆ ಹೋದ್ರೆ ಭಾಳ ದುಡ್ಡು ಇರ್ತೈತೆ. ಈಗ ಮಾತ್ರೆ ಒಂದು ಮಾತ್ರೆ ತೊಗೋಬೇಕಾದ್ರೆ ಭಾಳ ರೇಟ್ ಇರ್ತಾವೆ. ಎಷ್ಟಂದ್ರೆ ಅರವತ್ತು ಎಪ್ಪತ್ತು ರೂಪಾಯ್ಗೆ ಒಂದು ಮಾತ್ರೆ ಇರ್ತೈತೆ. ಅದೆಲ್ಲ ತೊಗೋಬೇಕಂದ್ರೆ ಮತ್ತು ಹಂಗೆ ಕಂಟಿನ್ಯೂ ಅವು ಪೌಡ್ರು ಕೊಡ್ತಾರೆ ಹಾಲಲ್ಲಿ ಕುಡಿಯಲಿ, ಅವು ಎಲ್ಲ ತೊಗೋಬೇಕಂದ್ರೆ ಭಾಳ ರೇಟು. ಏನೇ ಇಲ್ದು ತಿಂಗ್ಳಿಗೆ ಐದಾರು ಸಾವಿರ ರೂಪಾಯಿ ಹೋಕ್ಕಿದ್ದು ನಮ್ಮವೆಲ್ಲ. ಇವಾಗ ಏನು ಒಂದು ರೂಪಾಯಿನೂ ಹೋಗೋದಿಲ್ಲಲ್ಲ, ಅದೇ ಖುಷಿ ಅಷ್ಟೆ. ಏನು ದುಡ್ಡು ಹೋದ್ರೂ ಹೋಗಲಿ, ಹೊಟ್ಟೆಯಲ್ಲಿ ಒಂದು ಮಾತ್ರೆ ಹೋಗೋದಿಲ್ಲಲ್ಲ, ಅದೇ ಒಂದು ಖುಷಿ.
ಓಕೆ ಅಮ್ಮ, ಎಷ್ಟು ಮಾತ್ರೆ ತಿಂತಾಯಿದ್ರು ಒಂದು ದಿನಕ್ಕೆ?
ಒಂದು ದಿನಕ್ಕೆ ಎರಡು ಮೂರು ತಲೆನೋವನ್ನು ಹಂಗೆ ತಲೆನೋವಿಂದು ಹಂಗೆ ಮಾತ್ರೆ ತೊಗೊಳ್ಳದೆ ಕಂಟಿನ್ಯೂ ತಲೆದು ತೊಗೊಳ್ಳದೆ ಗ್ಯಾಸ್ಟ್ರಿಕ್ಕಿಂದು ತೊಗೊಳ್ಳದೆ ಡಬಲ್ ಗ್ಯಾಸ್ಟ್ರಿಕ್ ಆಗೋದು.
ಓಕೆ ಅಮ್ಮ, ನೀವು ಟ್ಯಾಬ್ಲೆಟ್ ಬಿಟ್ಟಾಗ ನಿಮಗೆ ಏನು ಆಗ್ತಾಯಿತ್ತು ಫಸ್ಟಿಗೆ?
ಟ್ಯಾಬ್ಲೆಟ್ ಬಿಟ್ಟಾಗ ಏನೂ ಅದು ಕಡಿಮೆನೇ ಆಗ್ತಿರ್ಲಿಲ್ಲ.
ಹ್ಞೂ
ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ನಮಗೆ ಅದು ಕಡಿಮೆ ಆಗೋದು. ಅಲ್ಲಿ ಮಟ್ಟ ತೊಗೊಳ್ಳದೆ ಒಂದು ಎರಡು ಮೂರು ತಾಸು ಬೇಕು ಅದಕ್ಕೆ ತೊಗೊಂಡು ಅದು ಸರಿ ಹೋಗ್ಬೇಕಂದ್ರೆ.
ಹ್ಞೂ ಬಿಟ್ಟಾಗ ಏನು ಆಗ್ತಾಯಿತ್ತು?
ಅಲ್ಲಿ ಮ ಬಿಟ್ಟಾಗೆ ಊಟ ಹೋಗ್ತಿರ್ಲಿಲ್ಲ, ಊಟ ಬಿಟ್ಬಿಡ್ತಿದ್ವಿ.
ಊಟ ಬಿಟ್ಬಿಡ್ತಿದ್ರಿ.
ರಾತ್ರಿ ಹಂಗೆ ಉಪವಾಸನೇ ಮಲ್ಕೊಳ್ಳೋದು.
ಹ್ಞೂ
ಸಾಯಂಕಾಲ ನಾಲ್ಕು ನಾಲ್ಕು ಗಂಟೆ ಆತಿಲ್ಲ ಸ್ಟಾರ್ಟ್ ನಮ್ದು ಗ್ಯಾಸ್ಟ್ರಿಕ್ಕಿದ್ದು.
ಗ್ಯಾಸ್ಟ್ರಿಕ್ಕು.
ಏನೋ ಒಂದು ಟೀ ಕುಡಿಯಂಗಿಲ್ಲ, ಏನೋ ಟೀ ಕುಡಿದ್ರಂತೂ ಇನ್ನಷ್ಟು ಜಾಸ್ತಿನೇ. ಊಟ ಮಸಾಲ ಏನೂ ಊಟ ಮಾಡತ್ತೆ ಮಾಡೋದೇ ಇರಲಿಲ್ಲ ನನ್ನ ಹತ್ರ.
ಹ್ಞೂ
ಅದು ಹಾಗೆ ಉಪವಾಸ ಉಪವಾಸ ಒಟ್ಟು ರಾತ್ರಿ ನೀರು ಕುಡಿದು ಮಲ್ಕೊಳ್ಳೋದು.
ಇವಾಗ ನಮ್ಮ ಸೆರೆಕೆರೆಗೆ ಬಂದು ಹನ್ನೆರಡು ದಿನ ಆಯ್ತಲ್ಲಮ್ಮ, ನೀವು ಒಂದು ಟ್ಯಾಬ್ಲೆಟನ್ನು ತಿಂದಿದ್ದೀರಾ?
ಇಲ್ಲ, ಒಂದೂ ತಿಂದಿಲ್ಲ ನಾನು. ಅದನ್ನೇ ಹೇಳ್ತಾ ಇದ್ದೀನಲ್ಲ, ಅದೇ ಖುಷಿ. ಒಂದು ಒಂದು ಟ ಒಂದು ಮಾತ್ರೆ ತೊಗೊಂಡಿಲ್ಲ, ಅದೇ ಒಂದು ಖುಷಿ. ಅದಕ್ಕೆ ಅಷ್ಟು ಕಷ್ಟಪಟ್ಟು ಬರ್ತಾ ಇದೀವಿ ನಾವು ಈಗ ಅಲ್ಲಿಗೆ. ಬೆಳಗ್ಗೆ ಐದುವರೆಗೆ ಮನೆ ಬಿಟ್ಟವರು ಎಂಟು ಗಂಟೆಗೆ ಬಂದ್ಬಿಡ್ತೀವಿ ಹೊಸಪೇಟೆ, ಇದು ಬಳ್ಳಾರಿ.
ಅಮ್ಮದು ಬಂದ್ಬಿಟ್ಟು ಊರು ಬಂದ್ಬಿಟ್ಟು ಹೊಸಪೇಟೆ. ಅವ್ರಿಗೆ ಇಲ್ಲಿ ಎಷ್ಟೋ ಡಾಕ್ಟ್ರ್ ಹತ್ರ ತೋರಿಸಿದ್ದಾರೆ. ಡಾಕ್ಟ್ರ್ ಬಂದ್ಬಿಟ್ಟು ಜೀವಂತವಾಗಿರೋವರೆಗೂ ನೀವು ಟ್ಯಾಬ್ಲೆಟ್ ತಿನ್ನಲೇಬೇಕು ಅಂತ ಹೇಳುವಾಗ ಅಮ್ಮಗೆ ತಿಂದು ತಿಂದು ಬೇಜಾರಾಗಿರುತ್ತೆ. ಯಾಕಂದರೆ ಎಂಟು ವರ್ಷದಿಂದ ತಿನ್ಬೇಕಂದ್ರೆ ಯಾರ ಕೈಲಿ ಆಗಲ್ಲ. ಇವಾಗ ಊಟ ಮಾಡಲೇಬೇಕಂದ್ರೆ ಅವು ಗ್ಯಾಸ್ಟ್ರಿಕ್ ಮಾತ್ರ ಹಾಕ್ಲೇಬೇಕು. ಅವು ಹಾಕಿದಾಗ ಮಾತ್ರ ಮೂರು ನಾಲ್ಕು ತಾಸು ಆದಮೇಲೆ ಅದು ಒಳಗಡೆ ಕೆಲಸ ಮಾಡ್ತಾ ಇತ್ತು. ಅಲ್ಲೇವರೆಗೂ ಅಮ್ಮ ಕೆಲಸ ಮಾಡ್ತಾ ಇದ್ದಿಲ್ಲ. ಓಕೆ ಅಪ್ಪ ಅಮ್ಮ, ನಮ್ಮ ಸೆರೆಕೆರೆ ಬಂದಮೇಲೆ ಇವಾಗ ಒಂದು ಟ್ಯಾಬ್ಲೆಟ್ ಹಾಕ್ತಾ ಇಲ್ಲ. ಎಂಟು ವರ್ಷ ಇದ್ದಂಥ ಪ್ರಾಬ್ಲಮ್ಮು ಸಂಪೂರ್ಣವಾಗಿ ಗುಣ ಆಗಿದೆ. ಇವಾಗ ಅಮ್ಮಗೆ ಹಸು ಹಸು ಅಂತ ಅನಿಸ್ತಾ ಇದೆ. ಚೆನ್ನಾಗಿ ಊಟನೂ ಮಾಡ್ತಾ ಇದ್ದಾರೆ. ಒಂದು ಟ್ಯಾಬ್ಲೆಟ್ ಇಲ್ಲದೆ ಜೀವನ ಮಾಡ್ತಾ ಇದ್ದಾರೆ. ಇವಾಗ ಯಾವ ಡಾಕ್ಟ್ರು ಹೇಳಿದ್ರು ನೀನು ಟ್ಯಾಬ್ಲೆಟ್ ಹಾಕೊಂಡ್ರೆ ಮಾತ್ರ ಜೀವಂತವಾಗಿರ್ತಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದ್ರಲ್ವಾ. ಇವತ್ತು ನಮ್ಮ ಸೆರೆಕೆರೆ ಬಂದ್ಬಿಟ್ಟು ಟ್ಯಾಬ್ಲೆಟ್ ಇಲ್ಲದೇನೆ ಅಮ್ಮನ ಗುಣ ಮಾಡಿದೆ. ಇವಾಗ ಅಮ್ಮ ನಮಗೆ ಕಣ್ಣು ಮುಂದೆನೇ ಇದ್ದಾರೆ. ಒಂದ್ಸಲ ಜೋರಾಗಿ ಎಲ್ಲರೂ ಕ್ಲಾಪ್ ಮಾಡಿಬಿಡ್ರಿ. ಅಮ್ಮ ಹೇಳ್ರಿ,
ಗೆ ಪ್ರಾಬ್ಲಮ್ ಏನಂದರೆ ಹುಳಿ ಡೇಗ್ ಬರೋದು.
ಹೇಳ್ತಾರಪ್ಪ.
ಹುಳಿ ಡೇಗ್ ಬಂತಂದ್ರೆ ಊಟ ಹೋಗೋದಿಲ್ಲ ಅದು. ನೀವು ಉಪ್ಪಿನಕಾಯಿ ತಿನ್ನು ಬಿಡು, ಒಟ್ಟು ಹುಳಿ ಹುಳಿ ಬರ್ತಾ ಇರ್ತಿತ್ತು. ಒಳ್ಳೆ ವಾಪಸ್ಸು ಊಟ ಮಾಡಿದ್ದೆಲ್ಲ ಒಳ್ಳೆ ಡೇಗ್ ಬರ್ತಿತ್ತು ವಾಪಸ್ಸು. ವ ಏನು ಪ್ರಾಬ್ಲಮ್ ಇರ್ತಿದ್ದಿಲ್ಲ ಅದು. ಒಟ್ಟು ಡೇಗ್ ಅಷ್ಟೇ ಬರೋದು. ಮತ್ತು ಡೇಗ್ ಬಂದ್ರೆ ನಮ್ಗೆ ಊಟ ಮಾಡೋಕೆ ಆಗಂಗಿಲ್ಲ ಅದು. ಹುಳಿ ಎಲ್ಲ ಇಲ್ಲಿವರೆಗೂ ಗಂಟ್ಲುವರೆಗೂ ಹುಳಿನೇ ಅದು. ಫುಲ್ ಗ್ಯಾಸ್ಟ್ರಿಕ್, ಅದೇ ಅದೇ ಗ್ಯಾಸ್ಟ್ರಿಕ್.
ಗಂಟ್ಲ ಕಡಿತಾ ಇತ್ತಮ್ಮ,
ಗಂಟ್ಲ ಏನಿಲ್ಲ, ಬರೀ ಹುಳಿ.
ಹ್ಞೂ ವಾಮಿಟ್ ಬರೋ ಥರ
ವಾಮಿಟ್ ಬರೋದು, ಹುಳಿ ಬಂದಂಗೆ ಆಗೋದು, ಅದು ಅಷ್ಟೇ. ಬಂದಂಗೆ ಆಗ್ತೈತೆ, ಬರೋದಿಲ್ಲ ಅದು, ಇಷ್ಟೇ.
ಅದೊಂಥರ ಹಿಂಸೆ ಅಲ್ಲ ಅಪ್ಪ. ಆ ಥರ ಬರುವಾಗ ನಮಗೆ ಯಾವಾಗಾದರೂ ಉಗುಳೇನು ಯಾವಾಗಿಲ್ಲ, ಅದು ಡೇಲ್ ಆ ಥರ ಇರುವಾಗ ಎಂಟು ವರ್ಷದಿಂದ ಆ ಥರ ಪ್ರಾಬ್ಲಮ್ ಇರುವಾಗ ಪ್ರಾಬ್ಲಮ್ ಇರುವಾಗ ಅವ್ರಿಗೆ ಊಟ ಮಾಡೋಕ್ಕೂ ಮನಸ್ಸು ಬರಲ್ಲ.
ಭಾಳ ಹಿಂಸೆ ಇದೆ ಅವ್ರಿಗೆ
ಆ ನೋವು ಅವ್ರು ತಿಂದಿದ್ದಾರೆ. ಅದಕ್ಕೆ
ಅದು.
ಹ್ಞೂ, ಓಕೆ ರೀ, ಇದೆ ಅಷ್ಟೇ ನೋಡಿರಿ. ಊಟ ಹೋಗೋಕ್ಕಾಗೋದಿಲ್ಲ. ಅದು ಹುಳಿ ಡೇಗೆ ಬರೋ ಟೈಮ್ನ್ಯಾಗ ನಾವು ಏನು ತಿಂದ್ರೂ ಒಂದು ತಿಂದರು, ಸ್ವೀಟ್ ತಿಂದ್ರೂ ಜಾಸ್ತಿನೇ ಅದು.
ಓಕೆ
ಸ್ವೀಟ್ ತಿಂದರೂ ಜಾಸ್ತಿ, ಮಸಾಲೆ ತಿಂದರೂ ಜಾಸ್ತಿನೇ ಅದು. ಹಂಗಾಗಿ ಎಲ್ಲಿ ಮದ್ವೆ ಫಂಕ್ಷನ್ಗಳಿಗೆ ಊಟಕ್ಕೆ ಹೋಗಿ ಬಾ ಊಟ ಮಾಡಿ ಬಂದ್ವಿಲ್ಲ, ಅದು ಅಸಲು ಅವತ್ತು ಊಟ ಕಟ್ಟು.
ಓಕೆ ಅಮ್ಮ, ನಿಮ್ಮ ತಲೆ ಇದು ಕಣ್ಣು ಎಷ್ಟು ವರ್ಷದಿಂದ ಕಾಣಲಿಲ್ಲ ಅಮ್ಮ ಸರಿಯಾಗಿ?
ಕಣ್ಣು ಎರಡು ಮೂರು ವರ್ಷ ಆಗಿತ್ತು ನನ್ನ ಕಣ್ಣು ಸ್ವಲ್ಪ ಮಬ್ಬಾಗ್ಬಿಟ್ಟಿದ್ದು.
ಹ್ಞೂ
ಏನು ಕನ್ನಡಕ ಎಲ್ಲ ಆಸ್ಪತ್ರೆ ಇನ್ನೂ ಮೂರು ತಿಂಗಳಾಯ್ತು ನಾನು ಕನ್ನಡಕ ತೊಗೊಂಡು. ಮತ್ತು ನಂಬರ್ ಬಂದವ ನೋಡಿ, ನಂಬರ್ ಬಂದವ ನೋಡಿ, ಎಲ್ಲಿ ನಂಬರ್ ಮತ್ತು ಎಲ್ಲಿ ಆಸ್ಪತ್ರೆ ಹುಡ್ಕೊಂಡು ಕಣ್ಣಿನ ಸಲಂದೆ ಇದು ಡೇ ಮಾತ್ರೆ ಗ್ಯಾಸ್ಟ್ರಿಕ್ಕಿಂದ ಹೆಂಗೆ ಒಂದು ತೊಗೊಂಡು ಮಾಡ್ಬೋದು. ಇದು ಕಣ್ಣಿಂದ ಬರೀ ಎಲ್ಲಿ ಅಂತ ಹೋಗ್ಬೇಕು ಅಂತ ಅದು ಒಂದು ಚಿಂತೆ ಇತ್ತಿತ್ತು ನಮಗೆ. ಇಲ್ಲಿ ಬಂದು ಅದು ಒಂದು ಖುಷಿ ಆಗ್ಬಿಟ್ಟೈತೆ. ಅದು ಏನೋ ಒಂದು ಮಾತ್ರೆ ಇಲ್ಲ, ಆಸ್ಪತ್ರೆ ಇರ್ಲಾರ್ದೆ, ಏನೂ ಇದು ಇರ್ಲಾರ್ದೆ ನನ್ನ ಕಣ್ಣು ಕ್ಲಿಯರಾಗಿ ಕಾಣ್ತಾವಲ್ಲ, ಅದು ಒಂದು ಖುಷಿ. ಅಷ್ಟು ಬಿಟ್ಟರೆ ಏನೇ ಇಲ್ಲ ಅದು.
ಒಂದು ನಿಮಿಷ. ನಮ್ಮ ದೇಹಕ್ಕೆ ಕಣ್ಣು ತುಂಬ ಇಂಪಾರ್ಟೆಂಟ್ ಅಲ್ಲಪ್ಪ ಅಮ್ಮ?
ಒಂದು ಇಂಪಾರ್ಟೆಂಟು.
ಇಂಪಾರ್ಟೆಂಟ್ ಮೇನ್ ಇವಾಗ ಕಣ್ಣು.
ಮಣ್ಣು
ಆ ಕಣ್ಣಿದ್ರೇನೆ ಎಲ್ಲಾನು ಮಾಡೋಕ್ಕಾಗುತ್ತೆ. ಪ್ರತಿಯೊಂದು ಇಂಪಾರ್ಟೆಂಟ್, ಎಲ್ಲದಕ್ಕೆ ಇಂಪಾರ್ಟೆಂಟ್ ಕಣ್ಣು. ಇವಾಗ ಕಣ್ಣಿದ್ರೆ ನಾವೆಲ್ಲ ನೋಡೋಕ್ಕಾಗತ್ತೆ, ತಿನ್ನೋಕ್ಕಾಗತ್ತೆ, ನಮ್ಮ ಕೆಲಸ ನಾವು ಮಾಡ್ಕೊಳಕ್ಕಾಗತ್ತೆ. ಬಟ್ ಅಮ್ಮ ಮೂರ್ನಾಲ್ಕು ವರ್ಷದಿಂದ ಆ ಕಣ್ಣಿನಿಂದ ತುಂಬ ಹಿಂಸೆ ಪಟ್ಟಿದ್ದಾರೆ, ಮಬ್ಬೊಬ್ಬಾಗಿ ಕಾಣ್ತಾ ಇದೆ. ಅಮ್ಮ, ನಿಮ್ಗೆ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರಾ?
ಆಪ್ರೇಷನ್ ನಾ ಅಷ್ಟೇನು ಕ ಕ ಇದು ಆಗಿರಲಿಲ್ಲ, ಆಪ್ರೇಷನ್ ತನಕ ಏನು ಹೋಗಿಲ್ಲ. ಏನಪ್ಪ ಅಂದ್ರೆ ಕಣ್ಣು ಸ್ವಲ್ಪ ಮಬ್ಬು ಭಾಳ ಆಗ್ಬಿಟ್ಟಿದ್ದು ನನಗೆ. ಆಪ್ರೇಷನ್ಕಂತನೂ ಹೇಳಿಲ್ಲ, ಬರೀ ನಂಬರ್ ಬಂದವಂತ ಹೇಳಿದರು. ಈಗ ಅದೇ ಕ್ಲಿಯರ್ ಆಗಿ ಕಾಣ್ತಾವಲ್ಲ. ಎಷ್ಟು ನಾನು ಆಪ್ರೇಷನ್ ಮಾಡೋದಕ್ಕಿಂತ ಹೆಚ್ಚಿಗೆ ಆಗ್ಬಿಟ್ಟೈತೆ ನನ್ನ ಕಣ್ಣು ಇವಾಗ.
ಮೊದಲ ಥರ ನೀವು ಸಣ್ಣರಿದ್ದಾಗ ಹೆಂಗೆ ಚೆನ್ನಾಗಿ ಕಾಣ್ತಿದ್ದೆ ಹಂಗೆ
ಹೆಂಗೆ ಚೆನ್ನಾಗಿ ಕಾಣ್ತಿದ್ದು ಹಂಗೆ ಕಾಣ್ತಾ ಇದಾವೆ. ದೂರ ದೃಷ್ಟಿನೂ ಇರಲಿಲ್ಲ, ಹತ್ರ ದೃಷ್ಟಿನೂ ಇರಲಿಲ್ಲ. ಮೊಬೈಲನ್ನು ಕನ್ನಡಕ ಹಾಕ್ಕೊಂಡೇ ನೋಡಬೇಕು. ಕನ್ನಡಕ ಹಾಕ್ಕೊಂಡು ಯಾರ ಜೊತೆ ದೂರ ದೃಷ್ಟಿ ಯಾರು ಎದುರು ಬಂದ್ರೂ ನಮ್ಗೆ ಗೊತ್ತಾಕಿದ್ದಿಲ್ಲ. ಪೂರ್ತಿ ಹತ್ರ ಪಕ್ಕಕ್ಕೆ ಬಂದ ಮೇಲೇ ಗೊತ್ತಾಗೋದು ಇವ್ರು ಅಂತೇಳಿ.
ವಾವ್, ಇವಾಗ ದೂರದಿಂದ ನೋಡಿದ್ರೆ ಗೊತ್ತಾ?
ಇವಾಗ ದೂರಿಂದ ನೋಡಿದ್ರೂ ಗೊತ್ತಾಕತ್ತೆ. ಫಸ್ಟ್ನೇ ದಿವಸ ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ಎಡವಿದ್ದೆ ನಾನು.
ಹ್ಞೂ,
ಅದು ಫಸ್ಟ್ನೇ ದಿವ್ಸ ಬಂದಾಗ ಅಲ್ಲಿ ಕೆಳಗೆ ತೆಗ್ಗೈತಿ ನೋಡಿಲ್ಲ, ಹಂಗೆ ಹಿಂಗೆ ಹೋಗ್ತಾ ಇದ್ದೀನಿ, ಅಲ್ಲೇ ಎಡವಿ ಬಿದ್ದೇ ಬಿಟ್ಟೆ ನಾನು.
ಇವಾಗಮ್ಮ ಇವಾಗೆಲ್ಲ ಚೆನ್ನಾಗಿ ಕಾಣುತ್ತೆ.
ಇವಾಗ ಏನಿಲ್ಲ, ಎಲ್ಲ ಚೆನ್ನಾಗಿ ಕಾಣ್ತತೆ, ಎಲ್ಲ ಚೆನ್ನಾಗಿ, ಈಗ ಏನು ತೊಂದರೆ ಇಲ್ಲ ನೋಡ್ರಿ, ಎಲ್ಲ ಆರಾಮದೀನಿ ದೇವ್ರ ದಯಲಿಂತ್ರ. ಇದು ಏನು ನಮ್ಮ ಏನು ಆಸ್ಪತ್ರೆ ಅಲ್ಲ, ಇದು ದೇವಸ್ಥಾನ ಇದ್ದಂಗೆ ನಮ್ಗೆ ಇವಾಗ.
ಓಕೆ ಅಮ್ಮ, ನಾನು ಒಂದು ಕ್ವಶನ್ ಕೇಳ್ತೀನಿ. ಇವಾಗ ಇನ್ನ ಕೆಲವರು ಡೌಟ್ ಇರ್ಬೋದು, ಅಲ್ಲಿ ಒಂದು ಹೆಸರಿದೆ ಮೇಲೆ, ಅದೇನು ಅಕ್ಷರ ಹೇಳು?
C C E R ಅದೇ ಸೇರಾ ಕೇರ್ ಅದು.
C ಸರಿ ಯಾಕೆ ಹೊಡ್ರಿ ಕ್ಲಾಪ. ಗೊತ್ತಾಯ್ತಪ್ಪ ಅಮ್ಮ? ಇವಾಗ ಅಮ್ಮಗೆ ಗ್ಯಾರಂಟಿ, ಯಾಕಂದ್ರೆ ಅವ್ರು ಓದಿದ್ರು ಇವಾಗ ಅದನ್ನ ನಾವ್ ಯಾರು ಹೇಳ್ಕೊಡ್ಲಿಲ್ಲ. ಅಲ್ಲಿ ಅಕ್ಷರ ಅದು ದೂರ್ಲಿದ್ದಿದ್ದೇ ನಾನು ತೋರಿಸಿರೋದು ಅಮ್ಮಗೆ. ಆ ಚಿಕ್ಕ ಅಕ್ಷರ ತೋರಿಸಿದ್ದೀನಿ, ಅಲ್ಲಿ ಏನಿದೆ ಓದ್ರಿ ಅಮ್ಮ ಅಂತ. ಆದ್ರೆ ಕರೆಕ್ಟಾಗಿ ಅಮ್ಮ ಓದಿದ್ರು ಸೆರೆಕೇರ್ ಅಂತ. ಇವಾಗ ಅಮ್ಮಗೆ ಬಂದ್ಬಿಟ್ಟು ಮೊದಲು ಅವ್ರು ಕನ್ನಡಕ ಹಾಕ್ಯಂದ್ರು ಕೂಡ ದೃಷ್ಟಿ ಚೆನ್ನಾಗಿ ಕಾಣ್ತಾ ಇದ್ದಿಲ್ಲ, ಎಡವಿ ಬೀಳ್ತಾ ಇದ್ರು. ಬಟ್ ಇವಾಗ ನಮ್ಮ ಸೆರೆಕೆರೆ ಬಂದು ಟ್ರೀಟ್ಮೆಂಟ್ ತಗೊಂಡು ಆ ಜೆ ಡಿ ಡ್ರಾಪ್ಸ್ ಹಾಕ್ಕೊಳ್ಳುವಾಗ ಕಣ್ಣಿಗೆ ಅಮ್ಮಗೆ ಬಂದ್ಬಿಟ್ಟು ಸ್ಪಷ್ಟತೆಯಾಗಿ ಕಾಣ್ತಾ ಇದ್ದಾರೆ ಎಲ್ಲರೂ. ಕ್ಲಾಪ್ ಮಾಡ್ರಪ್ಪ ಅಮ್ಮ.
ಇನ್ನೊಂದು ಅದ್ಭುತ ಅಮ್ಮ ಜೀವಿತದಲ್ಲಿ ನಡೆದಿದೆ, ಅದನ್ನು ಹೇಳ್ತಾರೆ. ತಲೆನೋವು ಅಮ್ಮ ಎಷ್ಟು ವರ್ಷದಿಂದ ಇತ್ತು?
ತಲೆನೋವು ಅದೇ ತಲೆ ತಲೆನೋವಂತೂ ಭಾಳ ವರ್ಷಲಿಂತ್ರ. ಇನ್ನು ಈ ಇತ್ತಿತ್ತಲಾಚೆ ಇತ್ತೀಚೆಗೆ ಈ ಬರೋಕ್ಕಿಂತ ಮುಂಚೆ ಬರ್ತಿತ್ತು ತಲೆನೋವು. ಸಾಯ ಮಧ್ಯಾಹ್ನ ಆದ ತಕ್ಷಣ ತಲೆನೋವು ಮಾತ್ರೆ ತೊಗೊಲೇಬೇಕು, ಅದು ಅಂತೂ ಕಂಪಲ್ಸರಿ ಇರ್ತಿತ್ತು. ಯಾವ ಒಂದು ಏನು ಏನು ಮಾಡ್ಬೇಕು ಇದು ತಲೆನೋವು, ಮತ್ತೊಂದು ಅದಕ್ಕೊಂದು ಆಸ್ಪತ್ರೆಗೆ ಹೋಗ್ಬೇಕು. ಅದು ತಲೆನೋವಿಂದ ಕಣ್ಣಿಗೆ ಎಫೆಕ್ಟ್ ಆಗೈತೆನ, ಅದಕ್ಕೆ ತೋರಿಸ್ಬೇಕನ ಅಂದ್ಕೊಂಡು ವಿಚಾರ ಮಾಡ್ತಿದ್ವಿ. ಅಷ್ಟರೊಳಗೆ ನಾವು ಅಲ್ಲಿ ತುಮ್ಕೂರ್ಗೆ ಹೋದ್ವಿ, ಅಲ್ಲಿ ಈ ಕಂಪ್ನಿ ಸಿಕ್ತು. ಅಲ್ಲಿಂತ್ರ ಹುಡ್ಕೊಂಡು ಬಳ್ಳಾರಿಗೆ ಬಂದ್ವಿ ನಾವು ಇಲ್ಲಿ.
ಇವತ್ತು ತಲೆನೋವಿಲ್ಲಮ್ಮ?
ತಲೆನೋವಿಲ್ಲ, ನಿದ್ದೆ ಬರ್ತೈತಿ ಇವಾಗ. ನಿದ್ದೆ ಇರ್ ನಿದ್ದೆ ಕಡಿಮೆ ಇತ್ತು ಅದರ, ಅಂದರೆ ಜಾಸ್ತಿ ಯಾವಾಗ ಬೇಕು ಅವಾಗ ಏಳೋದು, ಹಂಗೆ ಸ್ಟಾರ್ಟ್ ನಮ್ಮ ಕೆಲಸಗಳು ಯಾವಾಗ ಎದ್ದ ತಕ್ಷಣನ. ಇವಾಗ ಈಗ ಏನಿಲ್ಲ ನಿದ್ದೆ. ಫಸ್ಟ್ ಒಂಬ ಅವಾಗ ಹನ್ನೊಂದು ಗಂಟೆ ತನಕ ಮಲ್ಕೋತಿದ್ದಿಲ್ಲ, ಇವಾಗ ಒಂಬತ್ತು ಗಂಟೆಗೆ ಮಲ್ಕೊಳ್ಳೋದು.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಮ್ಮ?
ಬೆಳಗ್ಗೆ ಅದೇ ನಾಲ್ಕು ಗಂಟೆಗೆ ಇಲ್ಲಿ ಬರೋದೈತಲ್ಲ ರೀ, ನಾಲ್ಕು ಗಂಟೆಗೆ ಎದ್ದು ಬರ್ತಾ ಇದೀವಿ.
ಹಾಂ, ಮೊದಲು ನಿದ್ದೆ ಮಾಡ್ತಾ ಇದ್ರಮ್ಮ?
ಮೊದಲು ನಿದ್ದೆ ಕಡಿಮೆ ಇತ್ತು, ಇವಾಗ ನಿದ್ದೆ ಜಾಸ್ತಿ ಐತೆ ನಮ್ಮ ಹತ್ರ.
ನೋಡ್ರಪ್ಪ ಅಮ್ಮ, ಮೂರು ಅದ್ಭುತ ಅಮ್ಮನ ಜೀವಿತದಲ್ಲಿ ನಡೆದಿದೆ. ನಿದ್ರೆನೇ ಸರಿಯಾಗಿ ಬರ್ತಾ ಇದ್ದಿಲ್ಲ, ಇವಾಗ ನಿದ್ರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ತಲೆನೋವು ಇತ್ತು ಮೂರ್ನಾಲ್ಕು ವರ್ಷದಿಂದ, ಆ ತಲೆನೋವು ವಾಸಿ ಆಗೈತೆ. ಗ್ಯಾಸ್ಟ್ರಿಕ್ ಎಂಟು ವರ್ಷದಿಂದ ಇತ್ತು, ಆ ಗ್ಯಾಸ್ಟ್ರಿಕ್ ಬಂದ್ಬಿಟ್ಟು ಎಂಟು ವರ್ಷದಿಂದ ಇದ್ದಿದ್ದು ಅದನ್ನು ವಾಸಿಯಾಗಿದೆ. ಕಣ್ಣು ಚೆನ್ನಾಗಿ ಕಾಣ್ತಾ ಇದೆ ಅಮ್ಮಗ, ಕಣ್ಣು ಚೆನ್ನಾಗಿ ಕಾಣ್ತಿ. ಈ ಮೂರು ಅದ್ಭುತಗಳು ಈ ಹನ್ನೆರಡು ದಿನದಲ್ಲಿ ಮಾತ್ರ ಅಮ್ಮಗೆ ನಡೆದಿರೋದು. ಯಾವ್ದ್ರಿಂದ ಅಪ್ಪ ಅಮ್ಮ?
ಸೇರಾಕೇರ್
ಸೆರೆಕೆರೆಯಲ್ಲಿ ಪಚ್ಚೆ ಕಲ್ಲಿನ ಟ್ರೀಟ್ಮೆಂಟ್ ಇಂದ ವಿಟಮಿನ್ ಡಿ ಅದರಲ್ಲಿ ಸಿಗ್ತಾ ಇರೋದಪ್ಪ ಅಮ್ಮ. ಹಾಗೆ ಅಮ್ಮಗೆ ಬಂದ್ಬಿಟ್ಟು ನಾವು ಕಣ್ಣಿಗೆ ಡ್ರಾಪ್ಸ್ ಹಾಕಿದ್ವಿ. ಆ ಡ್ರಾಪ್ಸ್ ಇಂದ, ಆಮೇಲೆ ಆ ಜೇಡ್ ವಾಟರ್ ಇಂದ, ಆ ಪಚ್ಚೆ ಕಲ್ಲಿನ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಇಂದ, ಆ ಮ್ಯಾಟ್ ಮೇಲೆ ಮಲ್ಕೊಂಡ ಮುಖಾಂತರವಾಗಿ ಅಮ್ಮಗೆ ಇಷ್ಟು ಅದ್ಭುತ ನಡೆದಿದಪ್ಪ ಅಮ್ಮ. ನೀವೆಲ್ಲರಿಗೂ ಅದ್ಭುತ ಆಗೇ ಆಗುತ್ತಮ್ಮ, ನಿಮಗಿರುವಂಥ ಕಾಯಿಲೆಲ್ಲ ವಾಸಿ ಆಗುತ್ತೆ. ಇವಾಗ ಅಮ್ಮನ ಕೊನೆಯದಾಗಿ ನಾವು ಕೇಳೋಣ. ಅಮ್ಮ, ನಿಮಗೆ ಮೂರು ಎಂಟು ವರ್ಷದಿಂದ ಪ್ರಾಬ್ಲಮ್ ಇದ್ದಿದ್ದು ಹನ್ನೆರಡು ದಿನದಲ್ಲಿ ನೀವು ಗುಣ ಆಗಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತೈತೆ?
ಭಾಳ ಖುಷಿ ಆಗ್ತೈತೆ. ನಮ್ಮ ಮಗಗೆ ಹೇಳ್ತಾ ಇದ್ದೀನಿ, ನಮ್ಮ ಮಗ ಇಂಜಿನಿಯರಿಂಗ್ ಅದಾನ, ಒಂದು ದಿವಸ ನೀನು ಬಂದು ನೋಡಪ್ಪ ಚೆನ್ನಾಗಿರ್ತೈತೆ ಅಂದೆ. ನೀನು ತಗೋ, ಆಮೇಲೆ ನಾನು ಬರ್ತೀನಿ, ನಿಂದೆಲ್ಲ ಕಡಿಮೆ ಆಗ್ಲಾಳು, ಎಲ್ಲ ಗ್ಯಾಸ್ಟ್ರಿಕ್ ಅದು ಕಡಿಮೆ ಆತಂದ್ರೆ ನಾನು ಬರ್ತೀನಂತ ಒಂದು ದಿವಸ ಅಂತ ನಮ್ಮ ಮಗ ಹೇಳ್ತಾ ಇದ್ದಾನೆ. ಸಾಕು ಬಿಡು, ಎಷ್ಟು ದಿವಸ ಹೋಗ್ತಾ ಇದ್ದಿದ್ದಿ ನೀನು ಅಂತ ಹೇಳ್ತಾ ಇದ್ದಾನೆ. ಇಲ್ಲ, ನಾನು ಕಡಿಮೆ ಆಗೋವರೆಗಿನೂ ನಾನು ಕಂಪ್ಲೀಟ್ ಕೋರ್ಸ್ ಮುಗಿಯೋವರೆಗೆ ಹೋಗ್ತಾ ಇದ್ದೀನಪ್ಪ ಅಂತೇಳಿ ನನ್ನ ಮಗಗಾರ.
ಇವಾಗ ನಿಮ್ಗೆಲ್ಲ ಕಡಿಮೆ ಆಯ್ತಲ್ಲ, ಅದನ್ನೇ ಹೇಳ್ಬೇಕಿತ್ತಮ್ಮ.
ಅವನಿಗೆ ಹೇಳಿದೆ, ಅದೇ ಈ ಎಲ್ಲ ಅವನು ಮರುದಿವ್ಸನೇ ಹೇಳಿದೆ ನಾನು, ಎಲ್ಲ ಟಿ ವಿ ಅದು ನಾನು ಕನ್ನಡಕ ಹಾಕೊಲಾರ್ದ ನಾನು ನೋಡ್ತಿರ್ಲಿಲ್ಲ, ಮೊಬೈಲ್ ಕನ್ನಡಕ ಇರ್ಲಾರ್ದ ನೋಡ್ತಿದ್ದಿಲ್ಲ, ಯಾರೂ ನನಗೆ ದೂರದೃಷ್ಟಿಯಿಂದ ಯಾರೂ ಕಾಣ್ತಿರ್ಲಿಲ್ಲ. ಇವಾಗ ಚೆನ್ನಾಗಿ ಕಾಣ್ತೈತೆ ನೋಡಪ್ಪ ಅಂದ್ರೆ, ಹೌದು ಒಳ್ಳೆ ಚೆನ್ನಾಗಾತು, ಅದೊಂದು ಟ್ರೀಟ್ಮೆಂಟು ಏನೋ ದೇವ್ರ ದಯಲಿಂತ್ರ ಒಂದು ಏನೋ ನೀನು ಸಿಕ್ಕೈತಲ್ಲ, ಅದೊಂದು ಖುಷಿ ಪಡು ಅಂತ ಹೇಳ್ದ. ಖುಷಿ ಪಟ್ರು ಅವ್ರು. ನಮ್ಮ ಮನೆಯವರು ಅದೇ ಖುಷಿ ಪಟ್ಟು ನೀನು ಎಷ್ಟು ದಿವಸ ಹೋಗ್ತೀಯ ಹೋಗಂತೇಳಿ ನಮ್ಮ ಮನೆಯವರ ಪರ್ಮಿಷನ್ ಕೊಟ್ಟಾರ. ಅದರ
ವಾ, ಕ್ಲಾಪ್ ಮಾಡ್ರಪ್ಪ ಅಮ್ಮ.
ಅವ್ರ ಗಂಡನೇ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ನೀನು ಇಷ್ಟು ಗುಣ ಆಗ್ಬಿಟ್ಟಿಯಲ್ಲ ಅಂತ.
ಈ ಪ್ಲೇಸ್ ಈ ಪ್ಲೇಸ್ ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರ ಹುಡ್ಕೊಂಬಂದು ತೋರಿಸಿ ಫಸ್ಟ್ನೇ ದಿವ್ಸ ಬಂದು ಬಿಟ್ಟು ಹೋಗ್ಯಾರ ನಮ್ಮ ಮನೆಯವ್ರು. ಈಗ ಯಾಕಂದ್ರೆ ಅವರು ಬರ್ತಿದ್ರು ಟ್ರೀಟ್ಮೆಂಟ್, ಅವರು ತೊಗೋಬೇಕನ್ನೋದು ಆಸೆ ಐತೆ, ಮತ್ತು ಜಾಬ್ ಮಾಡಬೇಕಲ್ಲ, ಹಂಗಾಗಿ ಬಿಡೋಕ್ಕಾಗ್ತಾಯಿಲ್ಲ ಅವರು ಅಲ್ಲಿ, ಅದಕ್ಕೆ ಬರೋಕ್ಕಾಗ್ತಾಯಿಲ್ಲ ಇವಾಗ.
ಇವಾಗ ಎಷ್ಟೋ ಜನಕ್ಕೆ ಇದು ಕರೆಂಟ್ ಟ್ರೀಟ್ಮೆಂಟ್ ಮೂಳೆ ಪುಡಿ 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 ಆಗುತ್ತೆ, ರಕ್ತ ಹೆಪ್ಪುಗಟ್ಬಿಡುತ್ತೆ ಅಂತ ಡೌಟ್ ಐತಮ್ಮ. ನಿಮ್ಗೆ ಇಷ್ಟು ಗುಣ ಆಗಿದೆ, ಮೂರು ಅದ್ಭುತಗಳು ನಡೆದಿದೆ, ನಿಮಗೆ ಎಷ್ಟು ಇದರಲ್ಲಿ ಯಾವ್ದಾದ್ರು ಡೌಟ್ ಇದೆಯಾ?
ಯಾವುದು ಡೌಟ್ ಇಲ್ಲ, ಎಲ್ಲ ಖುಷಿನೇ. ಯಾಕಂದ್ರೆ ಅವರೆಲ್ಲ ಹುಚ್ಚರು, ಅವರು ಮೂಳೆ ಪುಡಿ ಪುಡಿ ರಪ್ ರಕ್ತ ಹೆಪ್ಪುಗಟ್ಟತೈತೆ ಅನ್ನೋರೆಲ್ಲ ಹುಚ್ಚರು. ಅವ್ರಿಗೆ ಬಂದು ಪೇಷನ್ಸ್ ಇಲ್ಲಾರ್ದ ತೊಗೊಳಕ್ಕೆ ಆಗ್ತಾಯಿಲ್ಲ ಅಷ್ಟೇ. ಅವ್ರು ಏನೋ ಒಂದು ಕತೆ ಕಟ್ಟಿ ಈಗ ನನಗೂ ಹೇಳ್ತಾರೆ, ನೀನು ಕರೆಂಟ್ ಶಾಕ್ ಕೊಟ್ರ ಅಲ್ಲಿ ಕರೆಂಟ್ ಬಂತ ಏನು ಜುಮ್ ಅಂತ ಏನು ಮೈಯಾಗ ಅಂತೇಳಿ ಅಂತಾರೆ ಕೇಳಿ ಹೋದ ತಕ್ಷಣ.
ಓಕೆ ಅಮ್ಮ, ಕೊನೆಯದಾಗಿ ಅಪ್ಪ ಅಮ್ಮ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಹೊಸ್ತಾರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕೊನೆಯದಾಗಿ?
ಎಲ್ಲರೂ ಬರಬೇಕು, ಟ್ರೀಟ್ಮೆಂಟ್ ತೊಗೋಬೇಕು, ಚೆನ್ನಾಗಿ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲರದ್ದು ಆಸೆ. ಇಷ್ಟೆಲ್ಲ ಪೇಷನ್ಸ್ಲಿಂತ ಈ ಕಂಪ್ನಿ ನಡ್ಸ್ಕೊಂಡು ಹೋಗೋ ಸಂಸ್ಥೆಗೆ ಎಲ್ಲ ಒಂದು ಸೆಲ್ಯೂಟಿ ಹಾಕ್ಬೇಕು ಅಷ್ಟೇ.
ಓಕೆ, ನಮಸ್ತೆ. ಜೋರಾಗಿ ಕ್ಲಾಪ್.